ಅವರು ವೇದವಲಿಯ ಬ್ರದರ್ ಕಸಿನ್ ಬ್ರದರ್ ಆಗಬೇಕು ಹಾಸ್ಪಿಟಲ್ ಇರ್ತಾರೆ ಆ ಜೊತೆಗೆ ಶಶಿಧರ್ ಅವರಿದ್ದಾರೆ ಪದ್ಮಲತಾ ಅವರ ನೇವಿಯು ಆಗಬೇಕು ಆ ನಂತರ ಲಕ್ಷ್ಮಣ್ ಇದ್ದಾರೆ ಜಯಂತ ಟಿ ಇದ್ದಾರೆ ಮತ್ತೆ ನಮ್ಮ ಹಿರಿಯ ಹೋರಾಟಗಾರರಂತ ವಿ ಎಂ ಭಟ್ ಇದ್ದಾರೆ ವಿಷ್ಣುಮೂರ್ತಿ ಭಟ್ರು ಆಮೇಲೆ ಪ್ರಕಾಶ್ ಅವರಿದ್ದಾರೆ ಆ ಇಲ್ಲಿ ಇವತ್ತು ನಾವು ಎಸ್ ಐ ಟಿ ಅಹ್ ಕಚೇರಿಗೆ ಭೇಟಿ ನೀಡಿ ಮತ್ತೆ ಕುಸುಮಾವತಿ ಅಕ್ಕ ಅವ್ರು ಕೂಡ ಬಂದಿದ್ರು ಇಲ್ಲಿ ನಿರಂತರವಾಗಿ ನಾಲ್ಕೈದು ದಶಕಗಳಿಂದ ಅನೇಕ ಸಾವು ಕೊಲೆಗಳು ನಡೀತಾನೆ ಬಂದು ಆದರೆ ಯಾರು ಕೊಲೆ ಮಾಡಿದ್ದು ಯಾರು ಆರೋಪಿಗಳು ಅದನ್ನ ಪತ್ತೆ ಹಚ್ಚೋದಕ್ಕೆ ಈ ನಮ್ಮ ರಾಜ್ಯದಲ್ಲಿರ್ತಕ್ಕಂತಹ ಮತ್ತು ಕೇಂದ್ರದಲ್ಲಿರುವಂತಹ ತನಿಖಾ ಸಂಸ್ಥೆಗಳು ವಿಫಲ ಅದು ನಾನು ಯಾಕೆ ಕೇಂದ್ರದ ಸಂಸ್ಥೆನೋ ಅಂತ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಆ ಸಂದರ್ಭದಲ್ಲಿ ಸಿಬಿಐ ತನಿಖೆಗಳು ಕೂಡ ಆಗಿದ್ವು ಆದರೆ ಅದಕ್ಕೊಂದು ತಾರ್ಕಿಕ ಅಂತ್ಯ ಬೇಕಲ್ಲ ಹೀಗಾಗಿ ನಿರಂತರವಾಗಿ ಒಂದು ಹತ್ತು ಹದಿನೈದು ದಿನಗಳಿಂದ ಈ ದೇಶದಲ್ಲಿರ್ತಕ್ಕಂತಹ ಅತ್ಯುನ್ನತ ಕಾನೂನು ತಜ್ಞರು ಅದರಲ್ಲಿ ನಿವೃತ್ತ ನ್ಯಾಯಾಧೀಶರಿದ್ದಾರೆ ನಿವೃತ್ತ ಪೊಲೀಸ್ ಅಧಿಕಾರಿಗಳು ಮತ್ತು ಕಾನ್ಸ್ಟಿಟ್ಯೂಷನಲ್ ಎಕ್ಸ್ಪರ್ಟ್ಸು ಎಲ್ಲರೂ ಕೂಡ ಸ್ಥಳೀಯರ ಜೊತೆಗೆ ಮಾತಾಡಿ ಮತ್ತೆ ಆಕ್ಟಿವಿಸ್ಟ್ ಗಳ ಜೊತೆಗೆ ಅಹ್ ಎಲ್ಲಾ ಮಾಹಿತಿಗಳನ್ನ ದಾಖಲೆಗಳನ್ನ ಆ ಅಪರಾಧ ನಡೆದಂತಹ ಎಲ್ಲಾ ದಾಖಲೆಗಳನ್ನ ಪಡೆದುಕೊಂಡು ಒಂದು ವರದಿಯನ್ನ ಸಿದ್ಧಪಡಿ ಒಂದು ಡಿಟೇಲ್ ರಿಪೋರ್ಟ್ ಅನ್ನ ಮಾಡಿ ಒಂದು ದೂರನ್ನ ಇವತ್ತು ಕುಸುಮಾವತಿ ಅವರು ಮತ್ತು ಆ ವಿಕ್ಟಿಮ್ ಫ್ಯಾಮಿಲಿ ಏನೇನಿದ್ದಾರೆ ಅದರಲ್ಲಿ ಪ್ರಮುಖವಾಗಿ ವೇದವಲ್ಲಿ ಕುಟುಂಬದ ಸದಸ್ಯರಿದ್ದಾರೆ ಪದ್ಮಲತಾ ಕುಟುಂಬದ ಸದಸ್ಯರು ಮತ್ತು ಸ್ವತಃ ಸೌಜನ್ಯಳ ತಾಯಿ ಮತ್ತು ಆಕ್ಟಿವಿಸ್ಟ್ ಮತ್ತು ಒಂದಿಷ್ಟು ಜನ ಯೂಟ್ಯೂಬರ್ಸ್ ಸೇರ್ಕೊಂಡು ಈ ಒಂದು ದೂರನ್ನ ಕೊಟ್ಟಿದ್ದೀವಿ ಈ ದೂರಿನ ಒಂದು ಸಾರಾಂಶ ಏನು ಅಂತ ಹೇಳಿದ್ರೆ ನೀವು ಪ್ರತ್ಯೇಕ ಎಫ್ಐಆರ್ ಗಳನ್ನ ಹಾಕಿ ಇಲ್ಲಿವರೆಗೆ ಪ್ರತ್ಯೇಕ ಎಫ್ಐ ಆರ್ ಹಾಕಿಯೇ ಇಲ್ಲ ನಾವು ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ಗೆ ಮಾಹಿತಿಗಳನ್ನ ಕೇಳಿದಾಗ ಒಂಥರ ಹೋಲ್ಸೇಲ್ ತರ ಕೊಟ್ಬಿಡ್ತಾರೆ ಪೂರ್ತಿಯಾಗಿ ಒಂದ್ ಹತ್ತ ಇಪ್ಪತ್ತು ಮೂವತ್ತು ಪೇಜ್ ಕೊಟ್ಬಿಡ್ತಾರೆ ಹಾ ಹತ್ತು ವರ್ಷದಲ್ಲಿ ಇಷ್ಟ ಅದು ಐದು ವರ್ಷದಲ್ಲಿ ಇಷ್ಟ ಅದು ಬಟ್ ಎಫ್ಐ ಆರ್ ಎಲ್ಲಿ ಅದರದ್ದು ರಿಪೋರ್ಟ್ ಎಲ್ಲಿ ಆರ್ ನೀವು ತ್ರೀ ನಾಟ್ ಟು ಕೇಸ್ ರಿಜಿಸ್ಟರ್ ಮಾಡಿದಿರಾ ಬಟ್ ಅದರದ್ದು ಆರೋಪಿ ಯಾರಂತ ಯಾರಿಗೂ ಗೊತ್ತೇ ಆಗಿಲ್ಲ ಇದ್ ಹೇಳ್ತಾ ಇರೋದು ಬರೀ ವೇದವಲ್ಲಿ ಹೈ ಪ್ರೊಫೈಲ್ ಕೇಸ್ ಅಷ್ಟೇ ಅಲ್ಲ ತ್ರೀ ನಾಟ್ ಟು ಟೂ ನಾಟ್ ಒನ್ ಮಾಡಿದ್ದಾರೆ ಬಟ್ ಅದ್ರದ್ದು ನೆಕ್ಸ್ಟ್ ಏನಾಯ್ತು ಅಂತ ಆನಂತರ ಎಫ್ಐಆರ್ ಮಾಡದೇ ಇರುವಂತ ಅನೇಕ ಸಂಶಾಸ್ಪದ ಸಾವುಗಳಿದೆ ನೋಡಿ ಒಂದು ಅನ್ಯಾಚುರಲ್ ಡೆತ್ ರಿಪೋರ್ಟ್ ಬಗ್ಗೆ ಯಾವ ರೀತಿ ತನಿಖೆ ಮಾಡಬೇಕು ಇಂಟ್ರೋಗೇಶನ್ ಮಾಡಬೇಕು ಅಂತೆಲ್ಲನೆ ಆ ದಿ ಕರ್ನಾಟಕ ಇನ್ವೆಸ್ಟಿಗೇಷನ್ ಆಫ್ ಅನ್ಯಾಚುರಲ್ ಡೆತ್ಸ್ ಅಂಡ್ ಕಂಡಕ್ಟ್ ಆಫ್ ಇನ್ಕ್ವೆಸ್ಟ್ ರೂಲ್ಸ್ ಟೂ ಫೋರ್ ಅಂತ ಇದೆ ಇಲ್ಲಿ ಯಾವ ದಿನ ಡೆಡ್ ಬಾಡಿ ಸಿಗುತ್ತೋ ಅದೇ ದಿನಾನೇ ಅದನ್ನ ದಫನ್ ಮಾಡಿಬಿಡ್ತೀವಿ ಅಗೇನ್ಸ್ಟ್ ದ ರೂಲ್ಸ್ ಕಾನೂನಿನ ಸಂಪೂರ್ಣ ವಿರೋಧಿನೇ ಇದೆ ಅದು ಈಗ ಎರಡ್ ಸಾವಿರದ ಹತ್ತರಲ್ಲಿ ನಾವು ನೋಡಿದೀವಿ ತೋರಿಸಿದೀನಿ ಲಾಸ್ಟ್ ಟೈಮ್ ಬಂದಾಗೂ ಕೂಡ ಪಂಚಾಯತಿ ಕೊಟ್ಟಂತ ದಾಖಲೆ ಇಟ್ಕೊಂಡು ನಾವು ಮಾಡ್ತಾ ಇದೇವಿ ಯಾವುದೋ ಯಾರೋ ಒಬ್ರು ಹೇಳಿಬಿಟ್ರು ಅದ್ರ ಮೇಲಲ್ಲ ಪಂಚಾಯತಿ ಅವರು ಕೊಟ್ಟಂತ ದಾಖಲೆ ಆ ನಂತರ ಪೊಲೀಸ್ ಠಾಣೆ ಕೊಟ್ಟಂತ ದಾಖಲೆ ಅದರ ಆಧಾರದ ಮೇಲೆ ಈ ಒಂದು ದೂರನ್ನ ಕೊಟ್ಟಿದೀವಿ ನಾವು ಇಟ್ ಈಸ್ ನಾಟ್ ಓನ್ಲಿ ಅ ಪೆಟಿಷನ್ ಇದು ಒಂದು ದೂರು ಕೊಟ್ಟಿದೀವಿ ನಾವು ಪ್ರತ್ಯೇಕ ಎಫ್ಐಆರ್ಗಳನ್ನ ಮಾಡಿ ಆ ನಂತರ ಯಾರು ಅದ್ರ ಹಿಂದೆ ಇದಾರೆ ಅದು ಬೇಕಲ್ಲ ಅದು ಒಂದು ತನಿಖೆ ಆಗಬೇಕು ಅದು ಐ ಟಿ ವ್ಯಾಪ್ತಿಯಲ್ಲೇ ಬರುವಂತದ್ದು ನಾವು ಹೇಳ್ತಾ ಇರೋದು ಯಾವ್ದು ಕೂಡ ಎಸ್ ಐ ಟಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ ದಾಟಿ ಇಲ್ಲ ಯಾವ್ದು ಕೂಡ ಎಸ್ ಐ ಟಿ ಒಳಗಡೆ ಪರಿಮಿತಿಯಲ್ಲಿ ಅದು ಯಾವ ರೀತಿ ಬರ್ತದೆ ಅನ್ನೋದು ಕೂಡ ಇದರಲ್ಲಿ ನಾವು ಎಕ್ಸ್ಪ್ಲೈನ್ ದೂರದಾರು ಎಕ್ಸ್ಪ್ಲೇನ್ ಮಾಡಿದ್ದಾರೆ ಅದರ ಒಂದು ಸಾಫ್ಟ್ ಕಾಪಿನೂ ಕೂಡ ತಮ್ಮೆಲ್ಲರಿಗೂ ಕೂಡ ಮಾಧ್ಯಮ ಮಿತ್ರರಿಗೆ ನಾವು ಕೊಡ್ತೀವಿ ಹಿಂಗಾಗಿ ಈ ಒಂದು ಪ್ರಕ್ರಿಯೆ ಅತ್ಯಂತ ಪ್ರಮುಖವಾದಂತಹದ್ದು ಆ ನಂತರ ಇದನ್ನ ಈ ದೇಶದ ಎಲ್ಲಾ ಏನು ಸುಪ್ರೀಂ ಕೋರ್ಟ್ ಇದೆ ಕರ್ನಾಟಕದ ಹೈಕೋರ್ಟ್ ಇದೆ ಮಾನ್ಯ ಪ್ರಧಾನ ಮಂತ್ರಿಗಳಿಗೆ ಮಾನ್ಯ ರಾಷ್ಟ್ರೀಯ ಅಧ್ಯಕ್ಷರುಗಳಿಗೆ ಹೋಮ್ ಮಿನಿಸ್ಟರ್ಗೆ ಆ ರಾಷ್ಟ್ರಪತಿಗಳಿಗೆ ಎಲ್ಲರಿಗೂ ಕೂಡ ಈ ದೂರನ್ನ ನಾವು ಇವತ್ತು ರವಾನಿಸ್ತಾ ಇದೀವಿ ಎಲ್ಲಾ ರಾಜ್ಯದ ಹೈಕೋರ್ಟ್ ಕರ್ನಾಟಕದ ಹೈಕೋರ್ಟ್ ಸುಪ್ರೀಂ ಕೋರ್ಟ್ ಎಲ್ಲರಿಗೂ ಕೂಡ ಇದನ್ನು ನಾವು ಕೊಡ್ತಾ ಇದೀವಿ ಆ ಯಾಕಂತ ಹೇಳಿದ್ರೆ ಒಂದು ತಾರ್ಕಿಕ ಅಂತ್ಯ ಬೇಕು ಸರ್ ಇದಕ್ಕೆ ಬರಿ ಇದು ಏನಾಗ್ತಾ ಇದೆ ಆ ಒಂದು ಸುದ್ದಿಗಳ ಮೇಲೇನೋ ಹಿಂಗೇನೋ ಆಯ್ತಂತೆ ಹಂಗಂತೆ ಅಂತಕ್ಕಂತೆ ಅಲ್ಲ ನೊಂದಂತವರಿಗೆ ನ್ಯಾಯ ಬೇಕು ಇಷ್ಟೇ ಇದಕ್ಕೊಂದು ತಾರ್ಕಿಕ ಅಂತ್ಯ ಬೇಕಲ್ಲ ಎಲ್ಲಿಗೆ ಮುಗಿತದೆ ಮುಗಿಬೇಕಲ್ಲ ಇದು ಇಷ್ಟೊಂದು ಕೊಲೆಗಳಾದವು ಅಂತ ನಾವು ಹೇಳ್ತೀವಿ ಬಟ್ ಅದು ಸರಿಯಾಗಿ ತನಿಖೆ ಆಗಬೇಕಲ್ಲ ನಾವು ಹೇಳ್ತಾ ಇರೋದು ಏನಾದ್ರೂ ಸುಳ್ಳು ಆರೋಪ ಇದೆ ಜಸ್ಟ್ ಲೆಟ್ ಇಟ್ ನಾವು ಕೂಡ ಎನ್ಕ್ವೈರಿ ಫೇಸ್ ಮಾಡಿದೀವಿ ಇನ್ ಮುಂದೆ ಕೂಡ ನಾವು ಫೇಸ್ ಮಾಡ್ತೀವಿ ಅಂತ ಹೇಳಿ ಬಂದಿದೀವಿ ಇದಕ್ಕ ಒಂದು ತಾರ್ಕಿಕ ಅಂತ ಬೇಕು ಅದರ ಸಲುವಾಗಿ ನಾವೆಲ್ಲರೂ ಬಂದು ಒಂದು ದೂರನ್ನ ಕೊಟ್ಟಿದೀವಿ ಮತ್ತೆ ಅಹ್ ಎಸ್ಐ ಟಿ ಅಧಿಕಾರಿಗಳ ಕಡೆಯಿಂದ ಕೂಡ ಒಳ್ಳೆಯ ಪ್ರತಿಕ್ರಿಯೆ ಬಂದಿದೆ ತುಂಬಾ ಚೆನ್ನಾಗಿ ಪೊಲೈಟ್ ಆಗಿ ಮಾತಾಡಿದ್ದಾರೆ ಸೂಕ್ತವಾಗಿ ಸ್ಪಂದನೆಯನ್ನ ಕೊಟ್ಟಿದ್ದಾರೆ ನಮ್ಮ ಕಡೆಯಿಂದ ನಾವು ಎಷ್ಟು ಅಪರಾಧಿಗಳಿಗೆ ಶಿಕ್ಷೆ ಕೊಡಿಸುವಂತ ಏನೇನು ಪ್ರಯತ್ನ ಬೇಕೋ ಅದೆಲ್ಲವನ್ನು ಕೂಡ ಮಾಡ್ತೀವಿ ಅನ್ನುವಂತ ಭರವಸೆಯನ್ನ ಕೊಟ್ಟಿದ್ದಾರೆ ತಾವು ನೋಡಿರ್ಬಹುದು ಆ ಮೊನ್ನೆ ಒಂಬತ್ತನೇ ತಾರೀಕಿಗೆ ಏನು ಸೌಜನ್ಯಳ ಹದಿಮೂರು ದಿನ ಆಯ್ತು ಪ್ರಕರಣ ನಡೆದು ಆ ಸಂದರ್ಭದಲ್ಲಿ ಒಂಬತ್ತು ಮತ್ತು ಹತ್ತನೇ ತಾರೀಕಿಗೆ ಇಡೀ ರಾಜ್ಯಾದ್ಯಂತ ಆ ಹದಿಮೂರು ವರ್ಷ ಆಯ್ತು ಇಡೀ ರಾಜ್ಯಾದ್ಯಂತ ಒಟ್ಟು ಎಂಬತ್ ಮೂರು ಕಡೆ ಸಭೆಗಳಾಗಿದೆ ಪ್ರತಿಭಟನೆಗಳಾಗಿದೆ ಪ್ರಾರ್ಥನೆ ಆಗಿದೆ ಇದು ಸೌಜನ್ಯ ಹೋರಾಟದ ಇತಿಹಾಸದಲ್ಲೇ ಒಂದು ಪ್ರಥಮ ಬಾರಿಗೆ ಅಥವಾ ಯಾವುದೇ ಒಂದು ಪ್ರಕರಣ ತಗೊಳ್ಳಿ ನೀವು ಒಂದೇ ದಿನ ಎಂಬತ್ ಮೂರು ಕಡೆ ಆಗಿದೆ ಅಂತ ಹೇಳಿದ್ರೆ ಇದು ಜನರ ಆಕ್ರೋಶ ಮಿತಿ ಮೀರ್ತಾ ಇದೆ ಒಂದೇ ದಿನ ಎಂಬತ್ ಮೂರು ಕಡೆ ಪ್ರ ಹೋರಾಟಗಳ ಆಗಿದೆ ಆ ಇದನ್ನ ಇದಕ್ಕೆ ಕಾರಣಕರ್ತರಾದಂತ ನಮ್ಮ ಧರ್ಮಸ್ಥಳ ದೌರ್ಜನ್ಯ ವೇದಿಕೆಯಿಂದ ಮತ್ತು ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆ ಮಹೇಶ್ ಶೆಟ್ಟಿ ಅವರ ವೇದಿಕೆ ಎಲ್ಲರ ಸಹಯೋಗದೊಂದಿಗೆ ಈ ನಾಡಿನ ಅನೇಕ ಚಿಂತಕರು ಆ ರೈತ ಪರ ಸಂಘಟನೆಗಳಿರ್ಬಹುದು ದಲಿತ ಸಂಘಟನೆಗಳಿರ್ಬಹುದು ಕನ್ನಡ ಪರ ಸಂಘಟನೆಗಳಿರ್ಬಹುದು ಎಲ್ಲಾರು ಸೇರಿ ಇದನ್ನ ಮಾಡಿದರೆ ಇದನ್ನ ಒಂದು ನ್ಯಾಯ ಸಪ್ತಾಹ ಅಂತ ಕೂಡ ನಾವು ವಿಸ್ತರಣೆ ಮಾಡಿದೀವಿ ಒಂದು ವಾರದವರೆಗೆ ಸುಮಾರು ಕಡೆ ನಮಗೆ ಬರ್ತಾ ಇದೆ ನಾವು ಮಾಡ್ತೀವಿ ಅಂತ ಹೇಳಿ ಒಂದು ವಾರದವರೆಗೆ ವಿಸ್ತರಣೆ ಮಾಡಿದೀವಿ ಇದಕ್ಕೆ ಸಹಕಾರ ಕೊಟ್ಟಂತ ಎಲ್ಲಾ ಯೂಟ್ಯೂಬರ್ ಗಳಿಗೆ ತಮ್ಮಂತ ಎಲ್ಲಾ ಮಾಧ್ಯಮದವರಿಗೆ ಪತ್ರಿಕೆದವರಿಗೆ ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳ್ತೇನೆ ಈ ನ್ಯಾಯ ಸಿಗುವವರೆಗೆ ನಿರಂತರವಾಗಿ ಹೋರಾಟ ನಿಲ್ತಾನೆ ಇರ್ತದೆ ಬಹುಶಃ ಇಡೀ ದೇಶ ಕಂಡಂತಹ ಒಂದು ಅತಿ ದೊಡ್ಡವಾದಂತಹ ಹೋರಾಟ ಒಂದು ಸಮರ ನ್ಯಾಯದ ಸಮರ ಪ್ರಾರಂಭವಾಗಿದೆ ತಮ್ಮೆಲ್ಲರ ಒಂದು ಸಹಕಾರ ಇರಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ ಇಲ್ಲ ಸರ್ ನಾನು ನೋಡಿ ನಾನು ಎಸ್ ಐ ದು ವಕ್ತಾರ ಅಲ್ಲ ಅದು ಯಾರು ಮುಚ್ಚಿ ಹೋಗ್ತಾ ಇದೆ ಅಂತ ಹೇಳ್ತಾರೆ ಅದೇ ಅವರೇ ಅದಕ್ಕೆ ರಿಪ್ಲೈ ಕೊಡ್ಬೇಕು ಹೊರತು ಇದುವರೆಗೂ ಅರ್ಧ ವರದಿ ಕಾಲ್ ವರದಿ ಮುಖಾಲ್ ವರದಿ ಅಂತ ಯಾವ್ದು ಕೂಡ ಬಂದಿದೆ ಅಂತ ನನಗನ್ಸಲ್ಲ ಆ ನಂತರ ಆ ತರ ಸಿಸ್ಟಮ್ ಕೂಡ ಬಿ ಎನ್ ಎಸ್ ಎಸ್ ಅಲ್ಲಿ ಆ ತರ ಸಿಸ್ಟಮ್ ಇಲ್ಲ ಅರ್ಧ ವರದಿ ಕೊಟ್ಟೆ ಕಾಲ್ ವರದಿ ಕೆಲವೊಬ್ರು ಹೇಳ್ತಾ ಇದ್ದಾರೆ ಈಗ ಒಂದ್ ಕಡೆ ಕುತ್ಕೊಂಡು ಅರ್ಧ ವರದಿ ಬಂತು ನೀರ್ ಹರಿತು ಅಂತ ಹೇಳಿ ಅದು ಆತರ ಅರ್ಧ ವರದಿ ಬಂದಿದ್ದು ನೀರ್ ಹರಿದಿದ್ದು ನಮ್ಗಂತರ ಏನ್ ಬಂತು ಹೌದು ನಮ್ಗೂನ್ಸುತ್ತೆ ಷಡ್ಯಂತ್ರ ಇದೆ ನೋಡಿ ನಿರಂತರವಾಗಿ ಅವನು ಎರಡು ವರ್ಷದಿಂದ ಹೌದು ನಾನು ಹೂತ್ ಹಾಕಿದ್ದೇನೆ ಅಂತಂದು ಹೇಳಿದಾನೆ ಆನಂತರ ಆ ಕೋರ್ಟ್ ಅಲ್ಲಿ ಬಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ ಒನ್ ಏಯ್ಟಿ ತ್ರೀ ಅಲ್ಲಿ ನ್ಯಾಯಾಧೀಶರ ಮುಂದೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ ಒನ್ ಸಿಕ್ಸ್ಟಿ ಒನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ ಆಮೇಲೆ ಸ್ಥಳದಲ್ಲಿ ಹೋಗಿ ಹೇಳಿದಾನೆ ಹೌದು ಇಂತಲೇನೆ ಹುತ್ತಿದ್ದ ಅಂತ ಹೇಳಿ ಸಡನ್ ಆಗಿ ಅವನು ಹಿಂಜರಿತಾನಂತ ಹೇಳಿದ್ರೆ ಖಂಡಿತ ಅವನ ಸುಳ್ಳು ಹೇಳಿಸೋದಕ್ಕೆ ಒಂದು ಖಂಡಿತವಾಗಿ ಒಂದು ಷಡ್ಯಂತ್ರ ಇದೆ ಯಾರ ಸರ್ ಹೌದು ಖಂಡಿತ ಇದಾರೆ ಸರ್ ಈಗ ತನಿಖೆ ಮಾಡ್ಬೇಕೀಗ ಅವನ ಹಿಂದೆ ಯಾರು ಅವನಿಗೆ ಸುಳ್ಳು ಹೇಳಕ್ಕೆ ಪ್ರೇರೇಪಣೆ ಕೊಟ್ರು ಯಾರು ಅವನಿಗೆ ಇದನ್ನ ಮಾಡಿದ್ರು ಯಾಕಂದ್ರೆ ಅವ್ನು ಏನ್ ಹೇಳಿದಾರಂತ ಅಧಿಕೃತವಾಗಿ ನಮ್ಗೆ ಗೊತ್ತಾಗಿಲ್ಲ ಸರ್ ಬಹುಶಃ ತಮಗೂ ಕೂಡ ಗೊತ್ತಾಗಿರಲ್ಲ ನಮಗೂ ಹಂಗ ಅನ್ಸಿದೆ ಮಾಡಿ ಬಟ್ ಯಾರು ಅವನಿಗೆ ಆ ತರ ಮಾಡ್ತಾ ಕೇಳಿದಾರಲ್ಲ ಅವ್ರ ಮೇಲೆ ಅವ್ನು ಹಿಂದೆ ಯಾರಿದ್ದಾರೆ ಅದ್ರ ಪತ್ತೆ ಹಚ್ಚಬೇಕಾಗತ್ತೆ ಮಾಡ್ಲಿ ಸರ್ ಇಡೀ ತನಿಖೆ ಆಗಬೇಕು ಹಾ ಇಡಿ ಅಂದ್ರೆ ಏನು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅಲ್ವಾ ಇಲ್ಲೇನು ಫಾರಿನ್ ಫಂಡ್ ಬಗ್ಗೆ ಅದರದೆಲ್ಲ ತನಿಖೆ ಒಂದ್ ಸರಿ ಆಗಿದೆ ಇವರೆಲ್ಲ ರಿಪೋರ್ಟ್ ತಗೊಂಡಿದ್ದಾರೆ ಇನ್ನೂ ಒಂದು ಇಡಿ ತನಿಖೆ ಆಗಲಿ ಎನ್ ಎ ಆಗಲಿ ಅನಂತರ ಎಫ್ ಬಿ ಐ ತನಿಖೆಯೂ ಕೂಡ ಆಗಲಿ ಆಮೇಲೆ ಇಂಟರ್ಪೋಲ್ ಸ್ಕಾಟ್ಲೆಂಡ್ ತನಿಖೆಯನ್ನು ಕೂಡ ಆಗಲಿ ನಾವು ಬಯಸ್ತೀವಿ ಆಗಲಿ ಯಾವ ಅಲ್ಲ ಅವ್ರು ಹಿಂಬರ ಕೊಟ್ಟಿದ್ದಾರೆ ತನಿಖೆ ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ ಬಟ್ ಆನೆ ಮಾವುತ ಅಂತ ಹೇಳಿದ್ರೆ ಆಲ್ರೆಡಿ ನಾವು ಹೈಕೋರ್ಟ್ಗೆ ಅವರು ಹಾಕೊಂಡಿದ್ರು ಸೊ ಅದು ಹೈಕೋರ್ಟ್ ನಿರ್ಣಯ ನೋಡ್ಕೊಂಡು ಇದನ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ ಮಾಡ್ತಾ ಇದ್ದಾರೆ ಅಲ್ಲ ಎಸ್ಐ ಟಿಗೆ ರೆಫರ್ ಆಗಬೇಕು ಅದು ರೆಫರ್ ಆಗಬೇಕು ಇನ್ನು ಕೂಡ ಅದು ಆ ಸ್ಟೇಜಲ್ಲಿ ಇದೆ ರೆಫರ್ ಮಾಡಿಸ್ಬೇಕು ಅಂತ ಕೂಡ ಆಗಿದೆ ಐ ಟಿಗೆ ರೆಫರ್ ಆಗಿದ್ರೆ ಖಂಡಿತ ತನಿಖೆ ಮಾಡ್ತಾರೆ ಅಲ್ಲ ಕಾನೂನು ರೀತಿಯ ಅವ್ರ ಅಡ್ವೊಕೇಟ್ ಏನಿದೆ ಅದನ್ನ ಅವ್ರು ಕೆಲಸ ಮಾಡ್ತಾ ಇದ್ದಾರೆ ಆರ್ಮ್ಸ್ ಆಕ್ಟ್ ಅಂತ ಹೇಳಿದ್ರೆ ಒಂದು ಕತ್ತಿ ಆಗ್ತದೆ ಕತ್ತಿ ತಗೊಂಡಿದ್ದಕ್ಕೆ ಅದು ಫೋನ್ ಮಾಡಿದ್ದಾರೆ ಇಫ್ ಏನೋ ಎ ಕೆ ಫಾ ಅದು ಮಂಗನ್ ಹೊಳೆದಕ್ಕೆ ಅದು ಇದ್ದು ಒಂದು ಐದಾರು ವರ್ಷ ಆಯ್ತು ಅದನ್ನ ಎ ಕೆ ಫಾರ್ಟಿ ಸೆವೆನ್ ತರ ರೂಪಿಸ್ತಾ ಇದಾರೆ ಎ ಕೆ ಫೋರ್ಟಿ ಸೆವೆನ್ ಅಷ್ಟೇ ಅಂತ ಹೇಳಿ ನಾಳೆ ಇವ್ರ್ ನಾವು ಒಳಗೆ ಸೌತಿ ಹೆಚ್ಚು ಚಾಕು ಇಟ್ಟರು ಕೂಡ ಆರ್ಮ್ಸ್ ಆಕ್ಟ್ ಒಳಗೆ ಮಾಡಿದ್ರು ಮಾಡ್ತಾರೆ ಬೆಳ್ತಂಗಡಿ ಪೊಲೀಸರಿಗೆ ಯಾಕಂದ್ರೆ ಅದೊಂದು ಅದು ಸೆಕ್ಯೂರಿಟಿ ಆಫೀಸ್ ಆದಂಗಾಗಿದೆ ಮೊನ್ನೆ ನೋಡಿ ನಾನು ಇದ್ದು ಹೇಳ್ತಾ ಇದ್ದೇನೆ ಸುಮ್ನೆ ಯಾವುದೋ ಪಾಲಿಸ್ಟರ್ ಸ್ಟೇಟ್ಮೆಂಟ್ ಅಲ್ಲ ನಿಮ್ಮ ಮುಂದೆ ಮಾತಾಡ್ತಾ ಇದ್ದೇನೆ ಅವ್ರ ಪಕ್ಕದಲ್ಲಿ ಬಂದ್ರು ಎನ್ ಎಚ್ ಆರ್ ಸಿ ಅವರು ನೋಡಿ ಎನ್ ಎಚ್ ಆರ್ ಸಿ ಅವರು ಅಲ್ಲಿ ಒಳಗಡೆ ಅಧಿಕಾರಿಗಳ ಜೊತೆಗೆ ಜೊತೆಗ್ತಾಡ್ರಿ ಅದಕ್ಕೆ ಎನ್ ಎಚ್ ಆರ್ ಸಿ ಅಧಿಕಾರಿ ನಾನು ನಿಮಗೆ ಕೇಳ್ತಾ ಇದ್ದೀನಿ ಇದ ಅಂದ್ರೆ ನಿಮ್ ಮುಖಾಂತರ ಜನರಿಗೆ ಅಧಿಕಾರಿ ಅಂದಿದ್ದಕ್ಕೆ ಒಂದು ಏನು ಎಫ್ಐ ಆರ್ ಮಾಡಿದ್ದಾರೆ ನಾನು ಎನ್ ಎಚ್ ಆರ್ ಸಿ ಖಂಡಿತ ಬಂದಿದ್ರು ಹೌದು ನಿಜ ಆದ್ರೆ ಇವರು ಈ ಧರ್ಮಸ್ಥಳ ಸಂಘದಿಂದ ಎಲ್ಲಾ ಕಡೆನೂ ಕೂಡ ಯೋಜನಾಧಿಕಾರಿ ಅಂತ ಹೇಳ್ತಾರೆ ಯೋಜನಾಧಿಕಾರಿ ಅಂತ ಹೇಳಿದ್ರೆ ಬ್ಯಾಂಕ್ ಡೆವಲಪ್ಮೆಂಟ್ ಆಫೀಸರ್ ಇರ್ತಾರೆ ಅಥವಾ ಗವರ್ನಮೆಂಟ್ ಆಫೀಸರ್ ಇರ್ತಾರೆ ಎಲ್ಲಾ ಕಡೆನೂ ಯೋಜನಾಧಿಕಾರಿ ಹಂಗಿದ್ರೆ ಅವ್ರ ಮೇಲೆ ಎಫ್ಐಆರ್ ಆಗ್ಬೇಕಲ್ವಾ ನಾವು ಎನ್ ಎಚ್ ಆರ್ ಸಿ ಬಂದವರಿಗೆ ಅಧಿಕಾರಿ ಅಂತ ಎಫ್ಐಆರ್ ಎಫ್ ಮಾಡಿದ್ರು ಮತ್ತೆ ಮಹೇಶ್ ಶೆಟ್ಟರ್ನು ಸೇರ್ಸ್ಕೊಂಡಿದ್ದಾರೆ ಆ ಹೊದಲ್ಲಿ ಮಹೇಶ್ ಶೆಟ್ಟರು ಜುಡಿಷಿಯಲ್ ಕಸ್ಟಡಿಯಲ್ಲಿ ಇದ್ರು ಮಹೇಶ್ ಶೆಟ್ರು ಕೂಡ ಅದರಲ್ಲಿ ಎಕೆ ಮಾಡಿ ಹಾಕಿದ್ದಾರೆ ಅಂದ್ರೆ ಬೆಳ್ತಂಗಡಿ ಪೊಲೀಸರು ಇವರೆಲ್ಲ ಏನಂತ ಹೇಳಿದ್ರೆ ಸೆಕ್ಯೂರಿಟಿ ಆಫೀಸ್ ದಾಗ ಮಾಡಿದ ಕೆಲಸ ಮಾಡ್ತಾ ಇದಾರೆ ಕಂಟಿನ್ಯೂಸ್ ಆಗಿ ಕೇಸ್ ಆಗ್ತಾನೆ ಇದಾರೆ ಹೋಗ್ತಾ ಇದಾರೆ ಅದೇ ನಾನು ಹೇಳಿದ್ನಲ್ಲ ಹೈಕೋರ್ಟಿಗೆ ಏನು ಕೂಡ ಅದು ಹೋಗ್ತಾ ಇದ್ದಾರೆ ಅದೇನ್ ಕಾನೂನು ಪ್ರಕ್ರಿಯೆ ಅದನ್ನ ಮಾಡ್ತಾ ಇದಾರೆ ಸಂಪೂರ್ಣ ಸಹಕಾರವನ್ನು ಕೂಡ ಕೊಡ್ತಾ ಇದ್ದಾರೆ ಹೌದು ಅದೇ ಈಗ ನೋಡಿ ಹೈಕೋರ್ಟ್ ನಲ್ಲಿ ಗಡಿ ಪಾರಿಗೆ ಇಡೀ ಈ ರಾಜ್ಯದ ಎಜಿ ಅವರೇ ಅಲ್ಲಿ ಯಾವ ಕೇಸಲ್ಲಿ ಬಂದಿಲ್ಲ ಅವರು ಸ್ವತಃ ಎಜಿ ಅವರು ಬಂದು ವಾದ ಮಾಡಕ್ ಬರ್ತಾರೆ ಅದನ್ನ ಕ್ಯಾನ್ಸಲ್ ಆಗ್ಬೇಕು ಅಂತ ಹೇಳಿ ಸೊ ಇದ್ರ ಹಿಂದ ಏನು ಷಡ್ಯಂತ್ರ ನಡೀತಾ ಇದೆ ಹೋರಾಟಗಾರರನ್ನು ಹತ್ತಿಕ್ಕುವಂತಹ ಕೆಲಸ ಬಹಳ ವ್ಯವಸ್ಥಿತವಾಗಿ ನಡೆದಿದೆ ನಿರಂತರವಾಗಿ ಕೇಸ್ ಆಗ್ತಾ ಇದಾರೆ ಇಲ್ಲಿ ನಾವು ಕೇಳಿರೋದೇನು ಈಗ ಯಾರು ಆ ಖ್ಯಾತ ಏನು ಪೋಸ್ಟ್ ಮಾರ್ಟಮ್ ತಜ್ಞರು ಬಹುಶಃ ತಮಗೂ ಗೊತ್ತಿರಬಹುದು ನನ್ನಿಂದ ಜೀವ ಬೆದರಿಕೆ ಇದೆ ಅಂತ ಗಿರೀಶ್ ಮಟ್ಟಣ್ಣವ್ರ ನನಗೆ ಮರ್ಡರ್ ಮಾಡಬಹುದು ಅಂತ ಹೇಳಿ ಮಹಾಬಳ ಶೆಟ್ಟರ್ ಹೇಳ್ತಾ ಇದ್ದಾರೆ ಅಲ್ಲರಿ ನಾನು ಕೇಳಿದ್ದು ಖಾಸಗಿ ಆಸ್ಪತ್ರೆಗೆ ಆ ಈ ಹೆಣಗಳನ್ನ ಪ್ರೀಸರ್ ಇಟ್ಟಿದ್ದು ಬಿಲ್ ಯಾರು ಕೊಟ್ಟಿದ್ದು ಅಂತ ಕೇಳಿದ್ರೆ ಭಯ ಹೋಗ್ತಾ ಇದೆ ಅಂತವ್ರಿಗೆ ಜೀವ ಭಯ ಅಂತೆ ಮಟ್ಟಣ್ಣ ಮರ್ಡರ್ ಮಾಡ್ತಾರಂತೆ ಅನ್ನೋ ಭಯ ಇದೆ ಅಂತ ಹಿಂಗಾಗಿ ಅವ್ರು ದಕ್ಷಿಣ ಕನ್ನಡ ಜಿಲ್ಲಾ ಎಸ್ ಪಿ ಅವರಿಗೆ ಸೆಕ್ಯೂರಿಟಿ ಕೇಳಿದಾರ ಅದಕ್ಕೆ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ ಯಾರಿಗೆ ಖ್ಯಾತ ಮಹಾಬಳ ಶೆಟ್ಟರು ಅವ್ರ ಪರವಾಗಿ ಒಂದು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ದಯವಿಟ್ಟು ಅವರಿಗೆ ಫುಲ್ ಸೆಕ್ಯೂರಿಟಿ ಕೊಡ್ರಿ ಅವ್ರಿಗೆ ಹಿಂದೆ ಮುಂದೆ ಎಡಕ ಬಲಕ ಮೇಲೆ ಕೆಳಗ ಚಿನ್ನಾಯಿ ಕೊಟ್ರೆ ನನಗೆ ಯಾಕೆ ಕೊಟ್ಟಿಲ್ಲ ಅಂತ ಕೇಳ್ತಾ ಇದ್ದಾರೆ ಅವ್ರಿಗೆ ಸ್ಪೆಷಲ್ ಎ ಟು ಜೆಡ್ ಕಮಾಂಡೋ ಕೊಟ್ಟು ಆಮೇಲೆ ಚಿನ್ನಾಯಿ ಕೊಟ್ಟಿದ್ದಕ್ಕೆ ಇವ್ರಿಗೂ ಕೊಡ್ಬೇಕಂತೆ ಒಂದು ಮಾಸ್ಕ್ ಹಾಕಿದಾರಲ್ಲ ಇವ್ರಿಗೊಂದು ಸ್ಪೆಷಲ್ ಮಾಸ್ಕ್ ಹಾಕಲಿ ಸಿಲ್ ಯಾವುದೂ ಮೈಸೂರು ಸಿಲ್ಕ್ ಹಾಕಿ ಒಂದು ಸ್ಪೆಷಲ್ ಹಾಕ್ಲಿ ಅಲ್ಲ ಸರ್ ಕಾಮನ್ ಸೆನ್ಸ್ ಏನ್ ಕೇಳಿದ್ದೀನಿ ಏಳು ಕಿಲೋಮೀಟರ್ ಧರ್ಮಸ್ಥಳದ ಏಳು ಕಿಲೋಮೀಟರ್ ಗೆ ಬೆಳ್ತಂಗಡಿ ಹಾಸ್ಪಿಟಲ್ ಇರ್ಲಿ ಅಲ್ಲಿದೆ ಅಲ್ಲಿ ಯಾಕೆ ಪೋಸ್ಟ್ ಮಾರ್ಟಮ್ ಮಾಡಲಿಲ್ಲ ಅದನ್ನ ಬಿಟ್ಟು ಎಪ್ಪತ್ತಾರು ಕಿಲೋಮೀಟರ್ ದೂರದಲ್ಲಿರುವಂತಹ ಖಾಸಗಿ ಮೆಡಿಕಲ್ ಹಾಸ್ಪಿಟಲ್ ಯಾಕೆ ನೀವು ಪೋಸ್ಟ್ ಮಾರ್ಟಮ್ ಕಳಿಸಿದ್ರೆ ಅಂದ್ರೆ ಜೀವ ಬೆದರಿಕೆ ಇದೆ ಅವರೊಬ್ಬರು ತಜ್ಞರಾಗಿ ತಜ್ಞರಾಗಿ ವಿಶ್ಲೇಷಣೆ ಮಾಡಬೇಕಾಗಿತ್ತು ನಾನು ಮೂರ್ ಸಾವಿರ ಕಿಡ್ನಿ ಸಾರಿ ಮೂರು ಸಾವಿರ ಪೋಸ್ಟ್ ಮಾರ್ಟಮ್ ಮಾಡಿದ್ದೀನಿ ಮೂವತ್ತು ಸಾವಿರ ನಾನು ಬೂಂಡ್ ಸರ್ಟಿಫಿಕೇಟ್ ಕೊಟ್ಟಿದ್ದೀನಿ ನೀವು ಕ್ಯಾಲ್ಕುಲೇಟ್ ಮಾಡಿ ಮೂವತ್ತು ಸಾವಿರ ದಿನಕ್ಕೆ ಒಂದು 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 ಸರ್ಟಿಫಿಕೇಟ್ ಅಂತ ಹೇಳಿದ್ರೆ ಮೂವತ್ತು ಸಾವಿರ ಒಂದು ಸರ್ಟಿಫಿಕೇಟ್ ಅಂತ ಹೇಳಿದ್ರೆ ಎಂಬತ್ತೆರಡು ವರ್ಷ ಬೇಕು ಸರ್ ದಿವ್ಸಕ್ಕೆ ಒಂದು ಒಂದು ಸರ್ಟಿಫಿಕೇಟ್ ಕೊಟ್ರೆ ಎಂಬತ್ತೆರಡು ವರ್ಷ ಬೇಕಾಗ್ತದ ಅದು ಇವ್ರು ಹೇಳ್ತಾರೆ ನಾ ಮೂವತ್ತು ಸಾವಿರ ಒಂದು ಸರ್ಟಿಫಿಕೇಟ್ ಕೊಡ್ತೀನಿ ಹಾ ಮೂರ್ ಸಾವಿರ ನಾನು ಇದನ್ನ ಮಾಡಿದಿನಿ ಮಾಡ್ಲಿ ಸರ್ ಬಟ್ ಏನ್ ಆಮೇಲೆ ನಾನು ಪ್ರಮಾಣ ಮಾಡ್ತೀನಿ ದೇವರ ಮುಂದೆ ಸಂತೋಷ್ ರಾವ್ನೇ ಮಾಡಿದಾನ ಅಂತ ಹೇಳಿ ಅಲ್ಲ ಸರ್ ಇವರು ಹೀಸ್ ಅನ್ ಎಕ್ಸ್ಪರ್ಟ್ ಬೇಸ್ಡ್ ಆನ್ ರಿಸರ್ಚ್ ಮೇಲೆ ಅವರು ಹೇಳಿಕೆ ಕೊಡಬೇಕು ಹೊರತು ನಾನು ಪ್ರಮಾಣ ಮಾಡಿದ್ದೀನಿ ಸಂತೋಷವನ್ನೇ ಮಾಡಿದ್ದು ಅಂದ್ರೆ ಇದ್ರ ಅರ್ಥ ಅವರು ಸಂಪೂರ್ಣವಾಗಿ ಟೋಟಲಿ ಹೀಸ್ ಅ ಬಯಾಸ್ಡ್ ಆ ತರ ಒಬ್ಬರು ವೈದ್ಯರ ಮರ್ಯಾದೆ ಕಳೆಯುವಂತ ಕೆಲಸಗಳನ್ನ ಅವ್ರು ಮಾಡಬಾರ್ದು ಅವ್ರಿಗೆ ಏನು ಸೆಕ್ಯೂರಿಟಿ ಬೇಕೋ ಅದು ಸೆಕ್ಯೂರಿಟಿ ಕೊಡ್ಲಿ ಅಂತ ನಾನು ಕೂಡ ಹೇಳಿದ್ದೀನಿ ಮಹಾಬಾಳ್ ಶೆಟ್ಟರ್ಗೆ ಒಂದು ಕ್ಯಾಟ್ ಬ್ಲಾಕ್ ಕ್ಯಾಟ್ ಕಮಾಂಡದ್ದು ಎ ಟು ಜೆಡ್ ಸೆಕ್ಯೂರಿಟಿ ಅಂತ ಹೇಳಿದೆ ಇವತ್ತೇ ಮಾತಾಡ್ಸ್ಕೊಂಡು ಬಂದಿದ್ದೀನಿ ನಾನು ಸಂಪರ್ಕ ಅಲ್ಲ ಇವತ್ತೇ ಮಾತಾಡ್ಕೊಂಡು ಬಂದಿದ್ದೇನೆ ನಾನು ನಮಗೇನು ಗೊತ್ತ ಸರ್ ಅದು ಪೊಲೀಸರಿಗೆ ಸಿಗ್ಲಿಲ್ಲ ಅಂದ್ರೆ ಇಲ್ಲೇ ಉಜ್ರೆಯಲ್ಲಿ ಮಾತಾಡ್ಕೊಂಡು ಬಂದಿದ್ದೀನಿ ಪೊಲೀಸರಿಗೆ ಸಿಗ್ಲಿಲ್ಲ ಅಂದ್ರೆ ಅಲ್ಲ ನಾನು ಇಲ್ಲೇ ಇವತ್ತೇ ಮಾತಾಡ್ಕೊಂಡು ಬಂದಿದ್ದೀನಿ ಅಂದ್ರೆ ಯಾಕೆ ನಿಮ್ಗೆ ಏನಾರು ಹೇಳಿದಾರ ಎಲ್ಲಿ ಇದ್ರೆ ಹೇಳ್ಬಿಡ್ರಿ ಅಂತ ಹೇಳಿ ತಲೆ ಯಾಕೆ ಮರ್ಸ್ಕೊಳ್ತಾರ ಸರ್ ಅಂತ ಕೆಲಸ ತಲೆ ಮರ್ಸ್ಕೊಳ್ದು ಇವ್ರಿಗೆ ಕೆಲಸ ಇವ್ರು ಮಾಡಿದಾರೆ ರೇಪಿಸ್ಟ್ ಅವ್ರು ಮಹೇಶ್ ತುಂಬ ಅಲ್ ತಲೆ ಮರಸಿಕೊಳ್ಳುವಂತ ಕೆಲಸ ಮಹಿ ಶೆಟ್ಟಿ ತಿಮೋಡಿ ಅವರು ಮಾಡಿಲ್ಲ. ದಲ್ಲಿ ಇರೋದರಿಂದಾಗಿ ಗಡಿಪಾರು ಆಗಿದೆ ಅಂತ ಹೇಳ್ತೀವಿ. ಕೊಟ್ಟಿದ್ದಾರೆ ಸರ್ ಕೊಟ್ಟಿದ್ದಾರೆ. ಅದ ಅವರು ಪೊಲೀಸ್ ಗೆ ನೀವು. ಆಕ್ಚುಲಿ ಅದು ಕೇಸ್ ಮಾಡೋದ ಅದ್ ನೋಡಿ ಗಡಿಪಾರು ವಿಶ್ಲೇಷಣೆ ಮಾಡಿ ಸರ್ ನೀವು. ಯಾವ ಆರ್ಮ್ಸ್ ಆಕ್ಟ್? ಅದೇ ಈಗ ಆಕ್ಚುಲಿ ಅದು ಕೇಸ್ ರಿಜಿಸ್ಟರ್ ಮಾಡುವಂತದ್ದೇನೆ ಅಲ್ಲ ಅದು. ಆಕ್ಚುಲಿ ಮಾಡಬಾರ್ದಾಗಿತ್ತು ಅದನ್ನ ಪ್ರಶ್ನೆ ಮಾಡಬೇಕು. ಕೊಟ್ಟಿದ್ದಾರೆ ಸರ್ ಕೊಟ್ಟಿದ್ದಾರೆ ನ್ಯಾಯಾಲಯಕ್ಕೆ ಯಾಕಂದ್ರೆ ಅದನ್ನ ಅಡ್ವೊಕೇಟಿಗೆ ಸಂಬಂಧಪಟ್ಟಿದ್ದು ನಾನು ಹೇಳಿದು ವ್ಯತಿರಿಕ್ತ ಆಗ್ಬಾರ್ದು ಸೊ ಅದು ಅವ್ರ ಅಡ್ವೊಕೇಟ್ ಏನಿದೆ ಅವ್ರು ಅದನ್ನ ಹೇಗ್ ಮಾಡ್ತಾರೆ ತಮ್ಮದು ಕೂಡ ಸಹಕಾರ ಇದೆ